ಹಾಂ, ಹೇಳ್ರಿ, ಈಗ ಈ ಬಾರಿ ಯಾಕೆ ಮಾಲ್ ಕಮ್ಮಿ ಆಗಿದೆ, ಏನು?
ಮಳೆ ಎಲ್ಲಿದ್ದು, ಮಳೆ ಇಲ್ಲ, ಬಿಸಿಲು ಜಾಸ್ತಿ ಆಯಿತು. ಫೆಬ್ರವರಿಗೆ ಬಿಸಿಲು ಚಾಲು ಆಯಿತು. ನಮಗೆ ಯಾವಾಗಲೂ ಮಾರ್ಚ್ ಎಂಡಿಗೆ ಬಿಸಿಲು ಬರೋದು, ಫೆಬ್ರವರಿಂದಾನೇ ಬಿಸಿಲು ಚಾಲು.
ಹ್ಞೂ
ಅದೇ ಈ ವರ್ಷ ಭಾರಿ ಕಮ್ಮಿ ಬೆಳೆ. ಬಾದಾಮಿ ಅಂತೂ ಇಲ್ಲೇ ಇಲ್ಲ. ತೋತಾಪರಿ ಅವು ಇವು ಇದ್ದಾವೆ. ರೈಟು 27-28 ರೂಪಾಯಿ ಕೆಜಿ ಈಗಿನ ರೈಟು.
ಹ್ಞೂ
ಖರ್ಚು ಜಾಸ್ತಿ ಬರ್ತೈತೆ, ಕೂಲಿ ದುಬಾರಿ, ಊಟ ತಿಂಡಿ ಎಲ್ಲ ದುಬಾರಿ, ಬಾಡಿಗೆ ದುಬಾರಿ.
ಹ್ಞೂ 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 ಯಾಕೆ?
ಮಾಲ್ ನೋಡಿದರೆ ಕಮ್ಮಿ. ಮಳೆ ಇಲ್ಲ, ಏನಿಲ್ಲ, ಬಿಸಿಲು ಜಾಸ್ತಿ ಆಯಿತು.
ಬರ,
ಬಿಸಿಲು ಜಾಸ್ತಿ ಆಗಿ ಮಾಲ್ ಭಾರಿ ಕಮ್ಮಿನೇ ಆಯಿತು.
ಬರಗಾಲ.
ಬರಗಾಲ.
ಹ್ಞೂ
ಮಾವಿನ ಗಿಡಕ್ಕೆ ಮೇನು ಮಳೆ ಈ ವರ್ಷನೇ ಮಳೆ ಬಂದಿಲ್ಲಲ್ಲ, 8-9 ತಿಂಗಳಾಯ್ತು ಮಳೆ ಹೋಗಿ, ಎಲ್ಲ ಗಿಡ ಒಣಗ್ತದವೆ.
ಹ್ಞೂ ಹ್ಞೂ
ಮಾಲ್ ಭಾರಿ ಕಮ್ಮಿನೇ ಇದೆ.
ಈಗ ರೇಟ್ ಹೇಗಿದೆ?
ರೈಟಿಗೆ 27-28 ರೂಪಾಯಿ ತೋತಾಪರಿ.
ಹ್ಞೂ
ಬಾದಾಮಿ 65-70 ರೂಪಾಯಿ ಬಾದಾಮಿ ಇದೆ. ಬಾದಾಮಿ ಅಂತೂ ಇಲ್ಲೇ ಇಲ್ಲ.
ಹೋದ ವರ್ಷ ಹೇಗಿತ್ತು?
ಹೋದ ವರ್ಷ ತೋತಾಪರಿ ಇದೇ ರೇಟ್ ಇತ್ತು, ಮಾಲ್ ಇತ್ತು.
ಹಾಂ ಹಾಂ
ತೋತಾಪರಿ ಇನ್ನೂ 1 ರೂಪಾಯಿ ಕಮ್ಮಿನೇ ಇತ್ತು, ಮಾಲ್ ಜಾಸ್ತಿ ಇತ್ತು. ಈ ವರ್ಷ ಮಾಲ್ ಕಮ್ಮಿ, ರೇಟು ಕಮ್ಮಿ, ಹಂಗಾಗಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಬಾದಾಮಿ ಅಂತೂ ಹೋದ ವರ್ಷ ಬೆಜ್ಜನ್ ಬಾದಾಮಿ ಇತ್ತು, ಇದೇ 60 ರೂಪಾಯಿ 70 ರೂಪಾಯಿ ಇತ್ತು.
ಹ್ಞೂ
ಈ ಸಲ ಬಾದಾಮಿನೇ ಇಲ್ಲ, 60 ರೂಪಾಯಿ 70 ರೂಪಾಯಿ ಈಗಲೂ ರೇಟು.
ಹ್ಞೂ ಹ್ಞೂ ಹ್ಞೂ
ಮಾಲ್ ಭಾರಿ ಕಮ್ಮಿನೇ ಇದೆ, ಮಳೆ ಇಲ್ಲಿದ್ದ ಮೇನು.
ಈಗ ನೀವೇ ಹೋಗಿ ಇದು
ನಾವು ಕೇಣಿನೂ ಮಾಡ್ತೀವಿ, ಖರೀದಿನೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೇಣಿ ಮಾಡಿದ್ವಿ, ಏನು ಕೇಣಂಗಿಲ್ಲ, ಮರ ಎಲ್ಲ ಒಣಗ್ತಾ ಇದಾವೆ.
ಹ್ಞೂ
ಒಂದು ಸ್ವಲ್ಪ ಖರೀದಿ 27-28 ರೂಪಾಯಿ ನಡೀತೈತೆ ತೋತಾಪರಿ.
ಎಲ್ಲೆಲ್ಲಿಂದ ಖರೀದಿ ಮಾಡ್ತೀರಾ?
ಇದೇ ಸುತ್ತಲೂ ಮುತ್ತಲು ಅಬ್ಬಿಗೆರೆ, ಎಮ್ಮೆನೂರು, ಅಂತಾಪುರ, ಸಿದ್ದರಮಠ, ನಮ್ಮ ಸುತ್ತಲೇ ನಮ್ಮ ತಾಲೂಕಿನಾವೇ ಬರೋದು ಎಲ್ಲ.
ಹ್ಞೂ ಎಲ್ಲಿ ಕಳಿಸ್ತೀರಾ?
ಪೂನಾ, ಬಾಂಬೆ, ಅಹಮದಾಬಾದ್, ಮತ್ತು ಲೋಕಲ್ ಶಿವಮೊಗ್ಗ, ದಾವಣಗೆರೆ, ದುರ್ಗ, ಹರಿಹರ ಎಲ್ಲ ಕಳಿಸ್ತೀವಿ ಸ್ವಲ್ಪ ಸ್ವಲ್ಪ.
ಹ್ಞೂ ಅಂದರೆ ಗಿಡ್ತಿದೆನಾ ಹೆಂಗೆ ನಿಮಗೆ?
ಏನು ಗಿಡ್ತಾರೆ ಸರ್, ರೈಟ್ ಇದ್ರೇ ಯಾವ್ದಾದ್ರು ದುಡಿಯೋದು, ರೈಟ್ ಇಲ್ಲದ್ರೆ ಯಾವ್ದ್ರಾಗೂ ದುಡಿಮೆ ಅಂತೂ ಆಗಲ್ಲ.
ಹ್ಞೂ
ರೈಟ್ ಇರ್ಬೇಕು ದುಡಿಮೆ ಆಗ್ಬೇಕಂದ್ರೆ ಯಾವುದೇ ವಸ್ತಾಗಲಿ.
ಕಷ್ಟ ಆಗಿದೆ.
ಭಾರಿ ಕಷ್ಟನೇ ಆಗಿರೋದು. ಬೆಳೆಗಾರರಂತೂ ಭಾರಿ ಕಷ್ಟ.
ಹ್ಞೂ
ರೈತರು ಏನು ಮಾಡ್ತಾರೇನೋ ಗೊತ್ತಿಲ್ಲ, ರೈತರಿಗೂ ಭಾರಿ ಕಷ್ಟ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ಗಿಡ ಒಣಗ್ತದಾವೆ, ಅವರು ದುಡ್ಡು ಏನು ಮಾಡ್ತಾರೋ ಏನೋ ಅನ್ನಂಗೆ ಆಗಿತ್ತು ನಮಗೂ.
ಅಂದರೆ ಕಳೆದ ಬಾರ್ಕಿಂತ ಈ ಬಾರಿ ಬಿಟ್ಟಿದೆ ನಮ್ಮ ಮಾವು ಹೆಂಗೆ ಅಂತ?
ಕಳೆದ ಬಾರಿಂದ ಈ ಬಾರಿ 10% ಇಲ್ಲ ನೋಡಿ, 10% ಇಲ್ಲ ಕಳೆದ ಬಾರಿಂದ ಈ ಬಾರಿ.
ಹ್ಞೂ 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 ಕಳೆದ ಬಾರಿ ಹೆಂಗಿತ್ತು?
ಕಳೆದ ಬಾರಿ ಪರವಾಗಿದ್ದಲ್ಲ, ಒಂದು 30% ಬೆಳೆ ಇತ್ತು.
ಹ್ಞೂ
5% ಬೆಳೆ ಕಾಣ್ತಾ ಇಲ್ಲ ಈ ಸಲ. 5ರಿಂದ 10% ಬೆಳೆ ಇಲ್ಲ, 30ರಿಂದ 40% ಬೆಳೆ ಇತ್ತು ಹೋದ ಸಲ.
ಹ್ಞೂ
ರೈಟು ಮಾಮೂಲಿ ಬೆಳೆ, ರೈಟಿಗೆ ಏನು ಹೇಳಂಗಿಲ್ಲ, ಮಾಲಿಲ್ಲ, ರೈಟೇನು ಜರಿಯಂಗಿಲ್ಲ. ಈ ರೈಟು ಮಾಲ್ ಸಿಕ್ಕಿ 25-26 ರೂಪಾಯಿ ಸಿಕ್ಕಿದ್ರೆ ಒಳ್ಳೆ ದುಡ್ಡೇ, ಮಾಲಿಲ್ಲ.
ಹ್ಞೂ ನಿಮ್ಮ ಹೆಸರು?